ಯೂಟ್ಯೂಬಲ್ಲಿ ತುಂಬ ಜನ ಈ ಕಾಮನ್ ಹತ್ತು ಮಿಸ್ಟೇಕ್ನ ಮಾಡ್ತಾ ಇದ್ದೀರಾ. ಏನೋ ನಿಮ್ಮ ಚಾನಲ್ ಬೇಗ ವೈರಲ್ ಆಗಲಿ ಅಥವಾ ನಿಮ್ಮದು ವ್ಯೂಸ್ ಬೇಗ ಸಿಗಲಿ ಅಂತೇಳಿ ಅಥವಾ ಸಬ್ಸ್ಕ್ರೈಬರ್ ಏನೋ ಬೇಗ ಆಗಲಿ ಅಂತೇಳಿ ತುಂಬ ಮಿಸ್ಟೇಕ್ ಮಾಡ್ತಾ ಇದ್ದೀರಾ. ಈ ಥರ ಮಿಸ್ಟೇಕ್ ಮಾಡಿ ನಿಮ್ಮ ಚಾನಲ್ ವೈರಲ್ ಆಗಿ ಅಥವಾ ಗ್ರೋತ್ ಆದರೆ ನಿಮ್ಮ ಚಾನಲಿಗೆ ಏನೂ ಯೂಸ್ ಇಲ್ಲ. ಯೂಟ್ಯೂಬ್ ಅವರು ಮಾನಿಟೈಸೇಷನ್ ಆನ್ ಮಾಡೋ ಟೈಮಲ್ಲಿ ಅಥವಾ ಬೇರೆ ಟೈಮಲ್ಲಾದ್ರೂ ಅಷ್ಟೇ ನಿಮ್ಮ ಚಾನಲ್ನ ವೆರಿಫೈ ಮಾಡಿ ಈ ಥರ ರೂಲ್ಸ್ನ ಫಾಲೋ ಮಾಡಿಲ್ಲ ಅಂದರೆ ನಿಮ್ಮ ಚಾನಲ್ನ ಡಿಲೀಟ್ ಮಾಡಿಬಿಡ್ತಾರೆ. ಅದಕ್ಕೋಸ್ಕರ ಈ ವಿಡಿಯೋ ಪೂರ್ತಿ ನೋಡಿ. ನಾವು ಹತ್ತು ಇಂಪಾರ್ಟೆಂಟು ನೀವು ಮಾಡೋ ಕಾಮನ್ ಮಿಸ್ಟೇಕ್ನ ತಿಳಿಸಿದ್ದೀನಿ ಈ ವಿಡಿಯೋದಲ್ಲಿ. ಓಕೆ, ನೀವು ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ನೀವು ವಿಡಿಯೋ ಪೂರ್ತಿ ನೋಡಿ, ನಿಮಗೆ ಇಷ್ಟ ಆದರೆ ನೀವು ಲೈಕ್ ಮಾಡಿ. ಓಕೆ, ನಾನು ತುಂಬ ಟೈಮ್ ವೇಸ್ಟ್ ಮಾಡಲ್ಲ. ಈ ವಿಡಿಯೋನ ಬೇಗ ಕ್ಲೀನಾಗಿ ಹತ್ತು ಮಿಸ್ಟೇಕ್ ಏನೇನು ಮಾಡ್ತೀರ ಅಂತ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವು ಮಾಡೋ ಫಸ್ಟ್ ಮಿಸ್ಟೇಕ್ ಏನಂದರೆ ವೈಲೆನ್ಸ್ ಆಫ್ ಕಮ್ಯುನಿಟಿ ಗೈಡ್ಲೈನ್ಸ್. ನೀವೇನೋ ಒಂದು ಎಲ್ಲೋ ಹೋಗ್ತಾ ಇರ್ತೀರ, ಅಲ್ಲಿ ಏನೋ ಜಗಳ ಆಗ್ತಾ ಇರುತ್ತೆ ಅಥವಾ ಏನೋ ಒಂದು ಪ್ರಾಣಿಗಳಿಗೆ ಹಿಂಸೆ ಮಾಡ್ತಾ ಇರ್ತಾರೆ ಅಥವಾ ನೀವೇ ಏನೋ ಒಂದು ಮಾಡ್ತಾ ಇರ್ತೀರ. ಆ ಥರದ ವೀಡಿಯೋನ ಕ್ಯಾಪ್ಚರ್ ಮಾಡಿ ನೀವು ವೀಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀರ ಅಂದರೆ ನಿಮ್ಮ ಚಾನಲ್ಗೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಆ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ನೀವು ಫಿಲ್ಮಲ್ಲೇ ನೋಡ್ಬೋದು, ಕೆಳಗೆ ಹಾಕಿರ್ತಾರೆ ನಾವು ಈ ಪ್ರಾಣಿ ಪಕ್ಷಿಗಳಿಗೆ ಏನು ಹಿಂಸೆ ಮಾಡಿರೋದಿಲ್ಲ ಅಂತೇಳಿ. ಅವ್ರು ಈ ಈ ಥರ ರೂಲ್ಸ್ ಇರೋದಕ್ಕೋಸ್ಕರನೇ ಅವ್ರು ಆ ಥರ ಹಾಕ್ಕೊಳ್ಳೋದು. ಅದೇ ರೀತಿ ನೀವೇನಾದ್ರು ಯೂಟ್ಯೂಬಲ್ಲೂ ಆ ಥರ ಏನಾದ್ರು ಮಾಡಿ ಪ್ರಾಣಿಗಳ ಹಿಂಸೆ ಮಾಡಿ ಅಥವಾ ಏನೋ ಜಗಳ ಆಗ್ತಾ ಇರೋದು ಕ್ಯಾಪ್ಚರ್ ಮಾಡಿ ಹಾಕ್ತಾ ಇದ್ದೀರ ಅಂದರೆ ನಿಮ್ಮ ಚಾನಲ್ ಡಿಲೀಟ್ ಆಗುತ್ತೆ. ಯೂಟ್ಯೂಬ್ ಅವರೇ ವೆರಿಫೈ ಮಾಡಿ ಡಿಲೀಟ್ ಮಾಡ್ತಾರೆ. ಇದು ನೀವು ಮಾಡೋ ಫಸ್ಟ್ ಮಿಸ್ಟೇಕು. ಇದರಿಂದ ನೀವು ವೈರಲ್ ಆಗುತ್ತೆ ಅಂತ ಮಾಡ್ತೀರಾ, ನೀವು ಈ ಥರ ಎಲ್ಲ ಆಗ್ತದೆ ಜನ ನೋಡ್ತಾರೆ, ಈ ಥರ ಹೊಡೆದಾಟದೆಲ್ಲ ಆಗ್ತದೆ ಜನ ನೋಡ್ತಾರೆ ಅಂತ ನೀವು ಹಾಕ್ತೀರಾ. ಬಟ್ ಜನ ನೋಡ್ತಾರೆ, ಬಟ್ ನಿಮ್ಮ ಚಾನಲ್ಗೆ ಪ್ರಾಬ್ಲಮ್ ಇರುತ್ತೆ ಈ ಥರ ಕಂಟೆಂಟ್ಗಳು. ಅದಕ್ಕೆ ಈ ಥರ ಎಲ್ಲ ಕಂಟೆಂಟ್ ಮಾಡೋಕ್ಕೆ ಹೋಗಬೇಡಿ ಯಾವತ್ತಿದ್ರು. ನಿಮ್ಮ ಚಾನಲ್ ವೈರಲ್ ಆದರೂ ಸುಮ್ಮನೆ ವೇಸ್ಟ್ ಆಗಿಬಿಡುತ್ತೆ. Next mistake copyright. Copyright ಅಂದರೆ ನೀವೇನು ಮಾಡ್ತೀರಾ, ನಿಮ್ಮ ಚಾನಲ್ ವೈರಲ್ ಆಗಲಿ, ಚೆನ್ನಾಗಿ ಬರಲಿ ವೀಡಿಯೋ, ಎಲ್ಲರೂ ಮಾಡ್ತಾರಲ್ಲ ಅಂತೇಳಿ ನೀವು ಫಿಲ್ಮ್ ಸಾಂಗ್ಸ್ ಹಾಕ್ಕೊಳ್ಳೋದು, ಕ್ಲಿಪ್ ಹಾಕ್ಕೊಳ್ಳೋದು, ಈ ಥರ ತುಂಬ ಜನ ಮಾಡ್ತಾಯಿದ್ದಾರೆ. ನೀವು ಮಾಡೋ ಸ್ಟಾರ್ಟಿಂಗ್ ಮಾಡಿಬಿಡ್ತೀರಾ. ಏನಕ್ಕೆ ಅಂದರೆ ಅವ್ರು ಮಾಡೋರು ಹೆಂಗೆ ಅಂದರೆ ಸುಮ್ಮನೆ ಫಸ್ಟೇ ನೋಡ್ಕೊಂಡಿರ್ತಾರೆ ಅದು ಕಾಪಿರೈಟ್ ಇದೆಯಾ ಇಲ್ವಾ ಅಂತ. ಕೆಲವೊಂದು ಕ್ಲಿಪ್ಸು ಕಾಪಿರೈಟ್ ಇರೋದಿಲ್ಲ. ಅದಕ್ಕೋಸ್ಕರ ನೀವು ಕಾಪಿರೈಟ್ ಇಲ್ಲದೇ ಇರೋ ಕ್ಲಿಪ್ಸ್ ಯೂಸ್ ಮಾಡಿದ್ರೆ ಓಕೆ, ಇರೋಂಥ ಕ್ಲಿಪ್ಸ್ ಯಾವತ್ತೂ ಯೂಸ್ ಮಾಡಬೇಡಿ. ಸಾಂಗ್ಸು ಅಷ್ಟೇ ಯಾವತ್ತೂ ಯೂಸ್ ಮಾಡಬೇಡಿ. ಯೂಟ್ಯೂಬಲ್ಲಿ ನಿಮಗೆ ಕೆಲವೊಂದು ಸಾಂಗ್ಸ್ ಸಿಗತ್ತೆ, ಅದನ್ನ ಫ್ರೀ ಮ್ಯೂಸಿಕ್ಕು ಅದನ್ನೇ ಯೂಸ್ ಮಾಡ್ಕೊಳ್ಳಿ. ನೀವು ನೋಡಿರ್ಬೋದು ಈಗ ಕೆಲವೊಂದು ಕನ್ನಡ ಫಿಲ್ಮ್ಗಳಲ್ಲೇ ಕನ್ನಡ ಫಿಲ್ಮಿನ ಬೇರೆ ಸಾಂಗ್ ಏನಾದ್ರು ಸ್ವಲ್ಪ ಒಂದು ಟೆನ್ ಸೆಕೆಂಡ್ ವೀಡಿಯೋ ಅಥವಾ ಸಾಂಗ್ ಯೂಸ್ ಮಾಡಿದ್ರು ಈ ಕಾಪಿರೈಟ್ ಬೀಳ್ತಾ ಇದೆ. ನೀವು ನೋಡಿರ್ಬೋದು, ರಕ್ಷಿತ್ ಶೆಟ್ಟಿ ಅವ್ರ ಮೇಲೆ ಕೇಸ್ ಫೈಲ್ ಆಗಿದೆ. ಅದೇ ರೀತಿ ನೀವು ಯೂಟ್ಯೂಬರ್ ಆದರೆ ಅಂತೂ ಬಿಡಿ, ನೀವು ಏನು ಹೋರಾಡೋಕ್ಕಾಗಲ್ಲ, ನೀವು ಚಾನಲ್ ಡಿಲೀಟ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಕಾಪಿರೈಟ್ ಮಿಸ್ಟೇಕ್ ಮಾತ್ರ ಮಾಡೋಕ್ಕೆ ಹೋಗಬೇಡಿ. ನಿಮ್ಮದು ಓನ್ ಕಂಟೆಂಟೇ ಮಾಡ್ಕೊತ ಹೋಗಿ, ಹೆಂಗಾದ್ರೂ ಇರಲಿ ಕಂಟೆಂಟ್ ಚೆನ್ನಾಗಿದ್ರೆ ನಿಮಗೆ ವೈರಲ್ ಆಗೇ ಆಗುತ್ತೆ, ಸಬ್ಸ್ಕ್ರೈಬರ್ ಆಗೇ ಆಗುತ್ತೆ, ಎಲ್ಲದೂ ಆಗುತ್ತೆ. ನೀವು ವೈರಲ್ ಆಗೋದಕ್ಕೋಸ್ಕರ ಈ ಥರ ಎಲ್ಲ ಕಾಪಿರೈಟ್ ಕಂಟೆಂಟ್ ಯೂಸ್ ಮಾಡೋಕ್ಕೆ ಹೋಗಬೇಡಿ. Next mistake scamming. ಈಗ ಕೆಲವೊಂದು scamsಗಳೆಲ್ಲ ನಡೀತಾ ಇರುತ್ತೆ, ಆನ್ಲೈನ್ ಫ್ರಾಡು ಆ ಥರ ಆ ಥರ ಕಂಟೆಂಟ್ಗಳನ್ನ ನಿಮ್ಮ ಚಾನಲ್ ಯಾವತ್ತೂ ಪೋಸ್ಟ್ ಮಾಡೋಕ್ಕೆ ಹೋಗಬೇಡಿ. ಈ ಥರ ಮಾಡೋದ್ರಿಂದ ನಿಮ್ಮ ಚಾನಲ್ ಡಿ ಡಿಲೀಟ್ ಆಗುತ್ತೆ. ಕೆಲವೊಂದು ಯೂಸರ್ಸ್ ರಿಪೋರ್ಟ್ ಮಾಡ್ತಾರೆ ನಿಮ್ಮ ಚಾನಲ್ಗೆ ಈ ಥರ ಸ್ಕ್ಯಾಮ್ ಮಾಡ್ತಾ ಇದ್ದಾರೆ ಅಂತ. ಅವಾಗ ಯೂಟ್ಯೂಬರ್ ವೆರಿಫೈ ಮಾಡಿ ನಿಮ್ಮ ಚಾನಲ್ನ ಡಿಲೀಟ್ ಮಾಡ್ತಾರೆ. ಅದಕ್ಕೋಸ್ಕರ ಈ ಥರ ಆನ್ಲೈನ್ ಫ್ರಾಡ್ಗಳು, ಸ್ಕ್ಯಾಮ್ಗಳು ಅದ್ರ ಬಗ್ಗೆ ವೀಡಿಯೋ ಮಾಡಿ ಯಾವತ್ತೂ ಹಾಕಬೇಡಿ. ಅವ್ರು ಏನೋ ದುಡ್ಡು ಕೊಡ್ತಾರೆ ಅಂತೇಳಿ ದುಡ್ಡು ತೊಗೊಂಡು ವೀಡಿಯೋ ಮಾಡಿ ಹಾಕಕ್ಕೆ ಹೋಗಬೇಡಿ.
ಇದೊಂದು ತುಂಬ ಜನ ಈಗಂತೂ ಹೊಸ ಯೂಟ್ಯೂಬರ್ ಬಂದ ತಕ್ಷಣ ಮಾಡೋ ಮಿಸ್ಟೇಕೇ ಇದು. ದುಡ್ಡು ಸಿಗತ್ತೆ ಅಂತ ಮಾಡಿಬಿಡ್ತೀರಾ, ನೆಕ್ಸ್ಟ್ ನಿಮ್ಮದು ಯೂಟ್ಯೂಬೇ ಇಲ್ಲ, ನೀವು ಹೆಂಗೆ ದುಡ್ಡು ಮಾಡ್ತೀರಾ ಅಲ್ವಾ? ಅದಕ್ಕೋಸ್ಕರ ಈ ಮಿಸ್ಟೇಕ್ ಮಾಡೋಕ್ಕೆ ಹೋಗಬೇಡಿ. Next mistake spamming. Spamming ಅಂದರೆ ನೀವೀಗ ಯೂಟ್ಯೂಬ್ ಏನೋ ಒಂದು ಕಂಟೆಂಟ್ ರೆಡಿ ಮಾಡ್ಕೊತೀರಾ, ಬಟ್ ಅಲ್ಲಿ ಟೈಟಲ್ಲು, ಟ್ಯಾಗ್ಸು, ಡಿಸ್ಕ್ರಿಪ್ಷನ್ ಏನೇನೋ ಹಾಕ್ಬಿಡ್ತೀರಾ ನಿಮ್ಮ ಚಾನಲ್ ವೈರಲ್ ಆಗಲಿ ಅಂಥೇಳಿ. ಏನು ಕಂಟೆಂಟ್ ಏನೋ ಇರುತ್ತೆ, ಡಿಸ್ಕ್ರಿಪ್ಷನ್ ಏನೋ ಇರುತ್ತೆ, ಟೈಟಲ್ ಏನೋ ಇರುತ್ತೆ. ಈ ಥರ ಮಾಡೋದ್ರಿಂದನೂ ಯೂಟ್ಯೂಬ್ ನಿಮ್ಮ ಚಾನಲ್ನ ಡಿಆಕ್ಟಿವೇಟ್ ಮಾಡಿಬಿಡುತ್ತೆ. ಏನಕ್ಕೆ ಅಂದರೆ ಹ್ಯಾಶ್ ಟ್ಯಾಗು ನೀವು ಏನು ಕಂಟೆಂಟ್ ಮಾಡಿರ್ತೀರ ಅದೇ ರೀತಿ ಹಾಕಬೇಕು, ಡಿಸ್ಕ್ರಿಪ್ಷನ್ ಅಷ್ಟೇ ನಿಮ್ದು ಏನು ಇರುತ್ತೋ ಅದನ್ನೇ ಹಾಕಬೇಕು. ಸುಮ್ಮನೆ ಏನೋ ಪ್ಯಾರಾಗ್ರಾಫ್ ಥರ ಬರೆಯೋದು, ಕಾಮನ್ ಸಪ್ರೇಟೆಡ್ ಆಗಿ ಬರೆಯೋದು, ಹ್ಯಾಶ್ ಟ್ಯಾಗ್ ಫುಲ್ ತುಂಬಿಸ್ಬಿಡೋದು, ಲಿಂಕ್ಸ್ ಏನೇನೋ ಎಕ್ಸ್ಟರ್ನಲ್ ಲಿಂಕ್ಸ್ ಎಲ್ಲ ಹಾಕ್ಬಿಡೋದು. ಕೆಲವೊಂದು ಲಿಂಕ್ಸ್ ಅಂತೂ ಯೂಸ್ ಮಾಡೋಂಗೇ ಇಲ್ಲ ಯೂಟ್ಯೂಬಲ್ಲಿ. ನೀವೇನಾದ್ರು ಗೇಮ್ಸಿಂದು ಲಿಂಕ್ ನೋಡಿ ಅಥವಾ ಯಾವುದೋ ಒಂದು ಅಪ್ಲಿಕೇಶನಿಂದು ಲಿಂಕ್ಸ್ ನೋಡಿ ಅಂತೇಳಿ ಹಾಕಿರ್ತೀರ, ಪ್ಲೇಸ್ಟೋರು ಅಥವಾ ಸೆಕ್ಯೂರ್ ಇರೋ ಲಿಂಕ್ನೇ ಹಾಕಿ, ಇಲ್ಲಾಂದರೆ ನಿಮ್ಮ ಚಾನಲ್ ಪಕ್ಕ ಯೂಟ್ಯೂಬರು ಡಿಲೀಟ್ ಮಾಡ್ತಾರೆ. ಅಪ್ಲೋಡ್ ಮಾಡಿದ ತಕ್ಷಣ ಡಿಲೀಟ್ ಆಗ್ಬಿಡುತ್ತೆ. ಈ ಥರ ಎಲ್ಲ ಲಿಂಕ್ ಹಾಕ್ತಾ ಇದ್ದೀರಾ ಅಂದರೆ ಈ ಥರ ಎಲ್ಲ ಮಾಡೋಕೆ ಹೋಗಬೇಡಿ. ನೀವು ಕರೆಕ್ಟಾಗಿ ಟೈಟಲು, ತಮ್ನೇಲು ಮತ್ತು ಡಿಸ್ಕ್ರಿಪ್ಷನಲ್ಲಿ ಹಾಕ್ಕೊಂತ ಹೋಗಿ, ನಿಮ್ಮ ಚಾನಲ್ ಬೇಗ ವೈರಲ್ ಆಗುತ್ತೆ, ಯಾವತ್ತೋ ಒಂದಿನ ಆಗುತ್ತೆ. ನೀವು ಬೇಗ ಆಗುತ್ತೆ ಅಂತ ಮಾಡಿದ್ರೆ ಯಾವತ್ತೂ ನಿಮ್ಗೆ ಸಕ್ಸಸ್ ಆಗಲ್ಲ, ಬೇಗ ಆಗೋದು ಯಾವುದು ಯೂಸ್ ಬರೋಲ್ಲ. Okay, next mistake fraudulent activities. ಅಂದರೆ ಈಗ ಯಾರೋ ಒಬ್ರು ನಿಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಆದವರು ಅಥವಾ ಯಾರೋ ಒಬ್ರು ಅನ್ನೋನು ನಿಮ್ಮ ಚಾನಲ್ಗೆ ಕಮೆಂಟ್ ಮಾಡ್ತಾರೆ, ಏನೋ ಒಂದು ಕಂಟೆಂಟ್ ಹಾಕಿರ್ತಾರೆ, ವೀಡಿಯೋ ಹಾಕಿರ್ತಾರೆ, ಅದಕ್ಕೆ ಕಮೆಂಟ್ ಮಾಡ್ತಾರೆ, ಅಥವಾ Instagram ಲ್ಲಿ ಡಿ ಎಮ್ ಮಾಡ್ತಾರೆ, ಒಂದು ಸಾವಿರ ರೂಪಾಯಿ ಕೊಡಿ ನೀವು ಒಂದು ಸಾವಿರ ಸಬ್ಸ್ಕ್ರೈಬರು ಮತ್ತು ನಾಲ್ಕು ಸಾವಿರ ವಾಚ್ ಟೈಮೆಲ್ಲ ಕಂಪ್ಲೀಟ್ ಮಾಡ್ಕೊಡ್ತೀವಿ ಅಂತ. ಈ ಥರ ಏನಾದ್ರು ನೀವು ದುಡ್ಡು ಕೊಟ್ಟು ಮಾಡಿಸ್ಕೊಂಡಿದ್ದೀರ ಅಂದರೆ ನಿಮ್ಮ ಚಾನಲ್ನ ಯೂಟ್ಯೂಬರು ಡಿಲೀಟ್ ಮಾಡ್ತಾರೆ. ಏನಕ್ಕೆ ಅಂದರೆ ಅವರು ಒಂದೇ ಅಕೌಂಟಿಂದ ಅವರು ಹಂಡ್ರೆಡ್ ಟ್ಯಾಬ್ಸ್ ಎಲ್ಲ ಓಪನ್ ಮಾಡಿಕೊಂಡು ವ್ಯೂಸ್ ಮಾಡ್ತಾರೆ. ಆಮೇಲೆ ತುಂಬ ತುಂಬ ಫೇಕ್ ಯೂಟ್ಯೂಬ್ ಇದನ್ನೆಲ್ಲ ಕ್ರಿಯೇಟ್ ಮಾಡಿಕೊಂಡು ನಿಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗ್ತಾರೆ. ಯೂಟ್ಯೂಬ್ ಅಕೌಂಟ್ ಕ್ರಿಯೇಟ್ ಮಾಡಿಕೊಂಡು ಅಥವಾ ಜಿಮೇಲ್ ಅಕೌಂಟ್ ಕ್ರಿಯೇಟ್ ಮಾಡ್ಕೊಂಡು ನಿಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗ್ತಾರೆ. ಅದು ಯಾವತ್ತೂ ನಿಮ್ಗೆ ಯೂಸ್ ಇಲ್ಲ. ನಿಮ್ಗೆ ಬೇಗ ಸಬ್ಸ್ಕ್ರೈಬರು ವಾಚ್ ಟೈಮು ಮುಗಿಬೋದು ಬಿಟ್ಟರೆ ನಿಮ್ಮ ಚಾನಲ್ಗೆ ಏನೂ ಯೂಸ್ ಇಲ್ಲ ಅದು. ಈ ಥರ ಮಿಸ್ಟೇಕ್ ಮಾತ್ರ ಮಾಡಬೇಡಿ. ಈ ಥರದ್ದು ನೀವು ಕಾಮನ್ನಾಗಿ ಹೊಸ ಯೂಟ್ಯೂಬರ್ನ ಟಾರ್ಗೆಟ್ ಇರುತ್ತೆ ಅವ್ರದ್ದು, ನಿಮಗೆ ಮೆಸೇಜ್ ಹಾಕ್ತಾರೆ, ನೀವು ತೌಸಂಡ್ ರುಪೀಸ್ ಎಲ್ಲ ಕೊಡ್ಬೋದು ಅಂತ ಕೊಟ್ಟು ಮಾಡ್ಕೊಬಿಡ್ತೀರಾ, ಬಟ್ ಇದರಿಂದ ಏನೂ ಯೂಸ್ ಇಲ್ಲ. ಈ ಥರ ಮಾಡೋದ್ರಿಂದ ನಿಮ್ಮ ಚಾನಲ್ನ ಯೂಟ್ಯೂಬರು ಡಿಲೀಟ್ ಮಾಡ್ತಾರೆ. ಅದಕ್ಕೋಸ್ಕರ ನೀವು ಕಾ ಜೆನ್ಯೂನಾಗಿ ಯೂ ಸಬ್ಸ್ಕ್ರೈಬರ್ನ ಮಾಡ್ಕೊಳ್ಳಿ, ಕಂಟೆಂಟ್ ಮಾಡಿ ಆಟೋಮೆಟಿಕ್ಕಾಗಿ ಹಾಕ್ತಾರೆ, ವಾಚ್ ಟೈಮ್ ಕಂಪ್ಲೀಟ್ ಮಾಡ್ಕೊಳ್ಳಿ, ಆವಾಗ ನಿಮ್ಮ ಚಾನಲ್ಗೆ ಏನೇ ಪ್ರಾಬ್ಲಮ್ ಇರೋದಿಲ್ಲ. Okay, next mistake privacy violation. ಈಗ ನೀವೇನಾದರೂ ವ್ಲಾಗ್ ಮಾಡ್ತಾಯಿದ್ದೀರಾ ಅಥವಾ ಪಬ್ಲಿಕಲ್ಲಿ ಏನಾದರೂ ಒಂದು ಕಂಟೆಂಟ್ ಮಾಡ್ತಾಯಿದ್ದೀರಾ, ವೀಡಿಯೋ ರೆಕಾರ್ಡ್ ಮಾಡ್ತಾಯಿದ್ದೀರಾ ಅಂದರೆ ಅವ್ರದ್ದು ಪರ್ಮಿಷನ್ ಇಲ್ಲದೆ ಕ್ಯಾಪ್ಚರ್ ಮಾಡ್ಕೊಂಬಂದು ಯೂಟ್ಯೂಬಲ್ಲಿ ಹಾಕ್ತಾಯಿದ್ದೀರಾ ಅಂದರೆ, ಅಥವಾ ಬೇರೆಯವ್ರದ್ದು ವೈಯಕ್ತಿಕ ವಿಷಯಗಳನ್ನ ಯೂಟ್ಯೂಬಲ್ಲಿ ರೆಕಾರ್ಡ್ ಮಾಡಿ ಅಥವಾ ನೀವು ಎಕ್ಸ್ಪ್ಲೈನ್ ಮಾಡಿ ಹೇಳ್ತಾ ಇದ್ದೀರಾ ಅಂದರೆ ಅವ್ರದ್ದು ಪರ್ಮಿಷನ್ ಇಲ್ಲದೆ, ಆವಾಗ ನಿಮ್ಮ ಚಾನಲ್ ಪಕ್ಕ ಡಿಲೀಟ್ ಆಗುತ್ತೆ. ಅವರೇ ರಿಪೋರ್ಟ್ ಮಾಡ್ತಾರೆ ಅಥವಾ ಯೂಟ್ಯೂಬ್ ಅವರೇ ವೆರಿಫೈ ಮಾಡಿ ನಿಮ್ಮ ಚಾನಲ್ನ ಡಿಲೀಟ್ ಮಾಡ್ತಾರೆ. ಈ ಥರ ಮಾತ್ರ ಮಾಡೋಕ್ಕೆ ಹೋಗಬೇಡಿ. ನೀವು ಏನೇ ಒಂದು ವೀಡಿಯೋ ಮಾಡಿದ್ರು ಪಬ್ಲಿಕ್ಕಲ್ಲಿ ಅವರಿಂದ ಪರ್ಮಿಷನ್ ತೊಗೊಳ್ಳಿ. ಪರ್ಮಿಷನ್ ಕೊಟ್ಟರೆ ವೀಡಿಯೋ ಅಪ್ಲೋಡ್ ಮಾಡೋದಕ್ಕೆ ಹಾಕ್ಬೋದು, ಇಲ್ಲಾಂದರೆ ಹಾಕಬೇಡಿ. ಆದರೆ ಕೆಲವೊಂದು ಪ್ರ್ಯಾಂಕ್ ಚಾನಲ್ ಎಲ್ಲ ಕ್ರಿಯೇಟ್ ಮಾಡ್ಕೊಂಡಿರ್ತೀರ, ಈ ಥರ ಚಾನಲ್ ನೀವು ಪಬ್ಲಿಕಲ್ಲೇ ಹೋಗಿ ಮಾಡಬೇಕಾಗತ್ತೆ. ಪಬ್ಲಿಕಲ್ಲಿ ಮಾಡಿದ್ದೀರಾ ಅಂದರೆ ನೀವು ಅವ್ರ ಪರ್ಮಿಷನ್ ತೊಗೊಂಡೆ ವೀಡಿಯೋ ಹಾಕಬೇಕಾಗತ್ತೆ, ಅಪ್ಲೋಡ್ ಮಾಡಬೇಕಾಗತ್ತೆ. ನೀವು ಇದನ್ನು ಪರ್ಮಿಷನ್ ಅಂತ ತೊಗೊಂಡು ಮಾಡಿದ್ರೆ ಏನೂ ಪ್ರಾಬ್ಲಮ್ ಆಗೋಲ್ಲ. ಓಕೆ, ಈಗ ನೆಕ್ಸ್ಟ್ ಮಿಸ್ಟೇಕು monetization policy. ಇದಂತೂ ತುಂಬ ವೆರಿ ಇಂಪಾರ್ಟೆಂಟು. ಏನಕ್ಕೆ ನೀವು ಇದಿಷ್ಟು ಯಾವುದು ಮಿಸ್ಟೇಕ್ ಮಾಡಿರಲ್ಲ ಅಂದ್ಕೊಳ್ಳಿ, ನೀವು ಜೆನ್ಯೂನ್ ಆಗಿ ಸಬ್ಸ್ಕ್ರೈಬರು ಆ ಟೈಮು ಕಂಪ್ಲೀಟ್ ಮಾಡಿರ್ತೀರ, ಮಾನಿಟೈಸೇಷನ್ ಆನ್ ಅಪ್ಲೈ ಮಾಡ್ತೀರಾ, ಆನ್ ಆಗುತ್ತೆ ಅಂದ್ಕೊಳ್ಳಿ, ಆ್ಯಡ್ಸ್ ಬರೋಕ್ಕೆ ರನ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಏನು ಮಾಡ್ತೀರಾ ನೀವು ಅಂದರೆ ನಿಮ್ಮ ವೀಡಿಯೋಗಳನ್ನೇ ನೀವೇ ಪ್ಲೇ ಮಾಡೋದು. ಈಗ ಅಪ್ಲೋಡ್ ಮಾಡ್ತೀರಾ, ಮಾನಿಟೈಸೇಷನಲ್ಲಿ ಆನ್ ಮಾಡ್ಕೊಂಡಿರ್ತೀರ, ನಿಮ್ಮ ಚಾನಲಲ್ಲೇ ನಿಮ್ಮ ನಿಮ್ಮ ಮೊಬೈಲಲ್ಲಿ ನಿಮ್ಮ ಚಾನಲ್ ಲಾಗಿನ್ ಆಗಿದೆ ಅಂದ್ಕೊಳ್ಳಿ. ನೀವು ಯಾವುದು ವೀಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀರಾ ಆ ಚಾನಲ್ಲೇ ಯೂಟ್ಯೂಬಲ್ಲಿ ಲಾಗಿನ್ ಆಗಿದ್ದೀರಾ ಅಂದ್ಕೊಳ್ಳಿ. ಆ ಚಾನಲಲ್ಲೇ ಹೋಗೋದು, ನಿಮ್ಮ ವೀಡಿಯೋ ನೋಡೋದು, ಮತ್ತೆ ಕ್ಯಾನ್ಸಲ್ ಮಾಡೋದು, ಮತ್ತೆ ಹೋಗೋದು, ಎಷ್ಟು ವ್ಯೂಸ್ ಆಗಿದೆ ಅಂತ ನೋಡೋಕ್ಕಾದ್ರೂ ಹೋಗೇ ಹೋಗ್ತೀರಾ. ಅವಾಗ ಅಲ್ಲೇ ಹೋಗೋದು ಮತ್ತು ನಿಮ್ಮದು ವೀಡಿಯೋನ ವಾಚ್ ಮಾಡೋದು, ಈ ಥರ ಮಾಡೋದು. ಅಥವಾ ನಿಮ್ಮದು ಆ್ಯಡ್ಸ್ ರನ್ ಆಗ್ತಾ ಇರುತ್ತಲ್ಲ, ಅದ್ರ ಮೇಲೆ ಮಿಸ್ ಆಗಿ ಏನಾದ್ರು ಕ್ಲಿಕ್ ಮಾಡಿದ್ರೆ ಅಂದ್ಕೊಳ್ಳಿ, ಅವಾಗ ನಿಮ್ಮ ಚಾನಲ್ ಮಾನಿಟೈಸೇಷನ್ ಸ್ಟಾಪ್ ಆಗುತ್ತೆ. ನಿಮ್ಮ ಚಾನಲ್ಗೆ ಮತ್ತೆ ಹೊಸದಾಗಿ ನೀವು ಮಾನಿಟೈಸೇಷನ್ ಮಾಡಬೇಕು. ನೀವು ಎಷ್ಟು ಒದ್ದಾಡಿ ಒಂದು ಸಾವಿರ ಸಬ್ಸ್ಕ್ರೈಬರ್ ವಾಚ್ ಟೈಮಿಗೆ ಕಂಪ್ಲೀಟ್ ಮಾಡಿದ್ದು ಸುಮ್ಮನೆ ವೇಸ್ಟ್ ಆಗುತ್ತೆ. ಬೇರೆ ಯೂ ಏನೋ ಅಕೌಂಟ್ ಕ್ರಿಯೇಟ್ ಮಾಡ್ಕೊಂಡು ಅದರಿಂದ ಬೇಕಾದ್ರೆ ನೋಡ್ಕೊಳ್ಳಿ, ಬಟ್ ನಿಮ್ಮದೇ ಚಾನಲಿಂದ ನಿಮ್ಮ ಯೂಟ್ಯೂಬ್ನ ನೋಡೋಕೆ ಹೋಗಬೇಡಿ. ಇದರಿಂದ ಈ ಥರ ಪ್ರಾಬ್ಲಮ್ ಆಗುತ್ತೆ. ಬೇರೆ ಯಾರಾದರೂ ಒಂದು ಕಂಟೆಂಟ್ ಮಾಡಿರ್ತಾರೆ, ಆ ವೀಡಿಯೋನ ತಗೊಬಂದು ನಿಮ್ಮ ಚಾನಲ್ಗೆ ಹಾಕ್ಕೊತ ಇದ್ದೀರಾ ಅಂದರೆ ನಿಮ್ಮ ಚಾನಲ್ಗೆ ಕಾಪಿರೈಟ್ಸ್ ಬೀಳುತ್ತೆ. ಅಥವಾ ಫಿಲಮ್ ಸಾಂಗ್ಸು ವೀಡಿಯೋ ಕ್ಲಿಪ್ ನಾ ಮುಂಚೆ ಹೇಳ್ದಂಗೆ ಅದನ್ನೇನಾದ್ರು ಹಾಕ್ಕೊತ ಇದ್ದೀರಾ ಅಂದರೆ ಕಾಪಿರೈಟ್ಸ್ ಬೀಳುತ್ತೆ. ನೀವು ಒಂದೆರಡು ಕಾಪಿರೈಟ್ಸ್ ಬಂದರೆ ಓಕೆ, ನೀವು ಕಂಟಿನ್ಯೂಸ್ ಆಗಿ ಏನೋ ತ್ರೀ ಕಾಪಿರೈಟ್ಸ್ ಬಂದರೆ ನಿಮ್ಮ ಚಾನಲ್ಲು ಡಿಲೀಟ್ ಆಗುತ್ತೆ. ಅದಕ್ಕೋಸ್ಕರ ಈ ಥರ ಕಾಪಿರೈಟ್ ಮಿಸ್ಟೇಕ್ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ನಾನು ಈಗ ಎಷ್ಟು ಮಿಸ್ಟೇಕ್ ಹೇಳ್ದಲ್ಲ, ಇವು ಯಾವ ಮಿಸ್ಟೇಕು ಮಾಡಬೇಡಿ. ಕ್ಲೀನಾಗಿ ಜೆನ್ಯೂನಾಗಿ ಸಬ್ಸ್ಕ್ರೈಬರ್ ವಾಚ್ ಟೈಮೆಲ್ಲ ಕಂಪ್ಲೀಟ್ ಮಾಡ್ಕೊತ ಕಂಟೆಂಟು ಚೆನ್ನಾಗಿ ಮಾಡ್ಕೊತ ಹೋಗಿ, ಅವಾಗ ನಿಮ್ಮ ಚಾನಲಿಗೆ ಬೇಗ ಗ್ರೋತ್ ಸಿಗತ್ತೆ. Okay, next mistake inactivity. Inactivity ಅಂದರೆ ನೀವೇನೋ ಕಂಟೆಂಟ್ ಮಾಡ್ತಾ ಇರ್ತೀರಾ, ಒಂದು ತಿಂಗಳಿಗೆ ಒಂದು, ಎರಡು ತಿಂಗಳಿಗೆ ಒಂದು, ಮೂರು ತಿಂಗಳಿಗೆ ಒಂದು ಕಂಟೆಂಟ್ ಮಾಡಿದ್ರೆ ಚಾನಲ್ಲು ಇನ್ಯಾಕ್ಟಿವಿಟಿ ಅಂತೇಳಿ ನಿಮ್ಮ ಚಾನಲ್ಲು ಫ್ರೀಸ್ ಆಗಿಬಿಡುತ್ತೆ. ಫ್ರೀಸ್ ಆಯಿತು ಅಂದರೆ ನಿಮ್ಮ ಚಾನಲ್ ವೈರಲ್ ಆಗಲ್ಲ, ನೀವು ಎಷ್ಟೇ ಕಂಟೆಂಟ್ ಮಾಡಿದ್ರೂ ಯೂಸ್ ಇರಲ್ಲ. ವೈರಲ್ ಆಗಬೇಕು ಅಂದರೆ ನಿಮ್ಗೆ ಕರೆಕ್ಟಾಗಿ ಯೂಟ್ಯೂಬಲ್ಲಿ ಕನ್ಸಿಸ್ಟೆಂಟಾಗಿ ವೀಡಿಯೋ ಮಾಡ್ಕೊತ ಹಾಕ್ಕೊತ ಹೋಗ್ಬೇಕು. ವೀಕ್ಲಿ ಟೂ ಅಂದರೆ ಟೂ ವೀಡಿಯೋ, ಎವ್ರಿ ಡೇ ಒಂದು ವೀಡಿಯೋ ಒಂದು ವೀಡಿಯೋ. ಹಾಗಂತ ನೀವು ಮಂತ್ಲಿ ಒಂದು ವೀಡಿಯೋ ಕನ್ಸಿಸ್ಟೆಂಟ್ ಆಗ್ತಾ ಇರ್ತೀನಿ, ನಿಮ್ಮ ಟೂ ಮಂತ್ಸಿಗೆ ಒಂದು ಹಾಕ್ತಾ ಇರ್ತೀನಿ ಅಂದರೆ ಅದು ಯೂಸ್ ಇಲ್ಲ. ನೀವು ವೀಕ್ಲಿ ಟೂ ಟೂ ವೀಡಿಯೋ ಆದರೂ ಹಾಕಲೇಬೇಕು ಮಿನಿಮಮ್. ಓಕೆ, ಮ್ಯಾಕ್ಸಿಮಮ್ ಡೈಲಿ ಒಂದು ಹಾಕಿ, ಡೈಲಿ ಎರಡು ಹಾಕಿ ಪರವಾಗಿಲ್ಲ, ಮಿನಿಮಮ್ ಟೂ ವೀಡಿಯೋ ಅಂತೂ ಹಾಕಲೇಬೇಕು. ಹೊಸ ಚಾನಲ್ ಆದರೆ ಜಾಸ್ತಿನೇ ಹಾಕಿ, ಅವಾಗ ಬೇಗ ನಿಮ್ಮದು ಚಾನಲ್ ಗ್ರೋತ್ ಆಗುತ್ತೆ. ಆಮೇಲೆ ಬೇಗ ಸಬ್ಸ್ಕ್ರೈಬರ್ ವಾಚ್ ಟೈಮ್ ಎಲ್ಲ ಕಂಪ್ಲೀಟ್ ಆಗುತ್ತೆ. ಅದಕ್ಕೋಸ್ಕರ ಜಾಸ್ತಿ ವೀಡಿಯೋ ಮಾಡಿ. ನೀವೇನಾದರೂ ಮಂತ್ಲಿ ಒಂದು ಟೂ ವೀಡಿಯೋ ಮಾಡ್ತಿದ್ದೀನಿ ಅಂದರೆ ನೀವು ಯೂಟ್ಯೂಬಿಗೆ ಬರೋದೇ ವೇಸ್ಟು, ನಿಮ್ಮ ಚಾನಲ್ ಯಾವತ್ತೂ ವೈರಲ್ ಆಗಲ್ಲ. ಓಕೆ, ಇದಿಷ್ಟು ಕೆಲವೊಂದು ನೀವು ಮಾಡೋ ಕಾಮನ್ ಮಿಸ್ಟೇಕ್ಗಳಾಗಿರುತ್ತೆ. ನೀವು ಇನ್ನೂ ಕೆ ತುಂಬ ಮಿಸ್ಟೇಕ್ ಇದ್ದಾವೆ ಯೂಟ್ಯೂಬಲ್ಲಿ, ಅದನ್ನ ಫಾಲೋ ಮಾಡಿಲ್ಲ ಅಂದರೆ ಕೆಲವೊಂದು ರೂಲ್ಸ್ ಇದೆ, ಅದನ್ನೆಲ್ಲ ಫಾಲೋ ಮಾಡಿಲ್ಲ ಅಂದರೆ ನಿಮ್ಮ ಚಾನಲ್ನ ಫ್ರೀಸ್ ಮಾಡಿ ಸ್ಟಾಪ್ ಮಾಡಿಬಿಡ್ತಾರೆ ಅಥವಾ ಡಿಲೀಟ್ ಮಾಡಿ ಹಾಕ್ಬಿಡ್ತಾರೆ. ಅದಕ್ಕೋಸ್ಕರ ನಾನು ನೆಕ್ಸ್ಟ್ ವೀಡಿಯೋಗಳಲ್ಲೆಲ್ಲ ಈ ಥರ ಇನ್ಫಾರ್ಮೇಷನ್ ಕೊಡ್ತಾ ಇರ್ತೀನಿ. ನಿಮಗೆ ಈ ಇನ್ಫಾರ್ಮೇಷನ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ ನಮ್ಮ ಚಾನಲಿಗೆ.